ತೆರಿಗೆ ಕೊಡಲಿನಲ್ಲಿ ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಎರಡನೇ ಎರಡು ಎರಡನೇ ಸ್ಥಾನದಲ್ಲಿ ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯಗಳಲ್ಲಿ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಇಷ್ಟೊಂದು ಅನ್ಯಾಯ ಮಾಡ್ತಾರಲ್ಲ ಆ ಅನ್ಯಾಯನ ಇವರು ಬೆಂಬಲಿಸ್ತಾರಲ್ಲ ಇವಾಗ ಏನಾದರೂ ಸ್ವಲ್ಪ ಕೂಡ ಕನ್ನಡಿಗರ ಬಗ್ಗೆ ಕಾಳಜಿ ಇದೆಯಾ ಕಾಳಜಿ ಇದೆಯಾ ಇದನ್ನ ನಾವು ವಿರೋಗ ಮಾಡಿದ್ರೆ ವಿರೋಧ ಮಾಡಿದ್ರೆ ದೇಶ ಒಡಿಲಿಕ್ಕೆ ಮಾಡ್ತಾ ಇದ್ದಾರೆ ಇದೇ ನರೇಂದ್ರ ಮೋದಿಯವರು ಇದೇ ನರೇಂದ್ರ ಮೋದಿಯವರು ಇದೇ ನರೇಂದ್ರ ಮೋದಿಯವರು ಗುಜರಾತ್ ನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಗುಜರಾತ್ ನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅವತ್ತು ಆಡಿರ್ತಕ್ಕಂಥ ಮಾತುಗಳನ್ನ ನಿಮ್ಗೆ ತಿಳಿಸ್ಲಿಕ್ಕೆ ಮಾತು ಏನಂತ ಹೇಳಿದರೆ ಗೊತ್ತಾ ಗುಜರಾತ್ನಿಂದ ನೀವು ತೆರಿಗೆ ಕಲೆಕ್ಟ್ ಮಾಡಬೇಡಿ ನೀವು ಏನು ಕೊಡಬೇಡಿ ನಾವು ಆ ಮಾತು ಹೇಳಿದೀವಾ ನಾವು ಆ ಮಾತು ಹೇಳಿದೀವ ಅನ್ಯಾಯ ಮಾಡಿದ್ದೀರಿ ನೀವು ಸರಿಪಡಿಸಿ ಆಮೇಲೆ ಹಣಕಾಸಿನ ಆಯೋಗದ ವರದಿ ಇದೆಯಲ್ಲ ಅದು ಶಿಫಾರಸ್ಸು ಅಷ್ಟೇ ಮ್ಯಾಂಡೇಟರಿ ಇಸ್ ನಾಟ್ ಮ್ಯಾಂಡೇಟರಿ ಇಟ್ ಇಸ್ ನಾಟ್ ಮ್ಯಾಂಡೇಟರಿ ಒಪ್ಕಲ್ ಬೇಕು ಅಂತೇನಿಲ್ಲ ಇವರು ಹೇಳ್ತಾ ಇದ್ದಾರಲ್ಲ ಮೋದಿ ಇದರ ಮೋದಿ ಇದರ ನಿಮ್ಗೆ ಮೋದಿ ಬಿಟ್ಟರೆ ಏನಿಲ್ಲ ನಿಮಗೆ ನಿಮ್ಮ ಶಕ್ತಿ ಏನಿಲ್ಲ ನಿಮ್ ಶಕ್ತಿ ಏನೂ ಇಲ್ಲ ಇವರೆಲ್ಲ ನಿಶಕ್ ರಾಜಕೀಯವಾಗಿ ನಿಶಕ್ತರು ಏನೂ ಇಲ್ಲ ಮೋದಿ ಹೆಸರು ಮೇಲೆ ಮೋದಿ ಹೆಸರು ಮೇಲೆ ಮೋದಿ ಹೆಸರು ಮೇಲೆ ಜೈ ಶ್ರೀರಾಮ್ ನಾವು ಹೇಳ್ತಾ ಇದ್ದು ಜೈ ಸೀತಾರಾಮ್ ಜೈ ಸೀತಾರಾಮ್ ಜೈ ಸೀತಾರಾಮ್ ಇವರು ಇವರು ಶ್ರೀರಾಮ ಸೀತೆ ಲಕ್ಷ್ಮಣ್ ಆಂಜನೇಯ ಬೇಕಿದ್ದಾರೆ ಇವರು ಅದೇ ಇವರು ಸಮಾಜವಾಗಿರ್ತಕ್ಕಂಥ ಕೆಲಸ ಇವರು ಅದನ್ನು ತಿಳ್ಕೊಬೇಕಾಗ್ತದೆ ಮಾನ್ಯ ಅಧ್ಯಕ್ಷರೇ